ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನು ಹೋಓಪೊನೊಪೊನೊ ಹೀಲರ್. ನಿಮಗೆಲ್ಲರಿಗೂ Tranquil Touch Kannada YouTube ಚಾನೆಲ್ಗೆ ಸ್ವಾಗತ. ನಾವಿವತ್ತು White Light Meditation ಮಾಡೋಣ, ಅಂದರೆ ಬಿಳಿ ಬೆಳಕಿನ ಧ್ಯಾನ. ಸುಖ ಸ್ಥಿರಾಸನದಲ್ಲಿ ಕುಳಿತುಕೊಳ್ಳಿ. 3 ಟೈಮ್ಸ್ ಡೀಪ್ ಆಗಿ ಬ್ರೀತ್ ಇನ್ ಮಾಡಿಕೊಂಡು ಅದೇ ಥರ 2 ಸೆಕೆಂಡ್ ಹೋಲ್ಡ್ ಮಾಡಿಕೊಂಡು ಬಾಯಲ್ಲಿ ಬ್ರೀದ್ ಔಟ್ ಮಾಡ್ಕೊಳ್ಳಿ. Breathe in, breathe out, breathe in, breathe out, breathe in, breathe out. ಈಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಕಣ್ಣು, ಕಣ್ಣ ರೆಪ್ಪೆ, ನಿಮ್ಮ ಹಣೆ, ಹುಬ್ಬು, ಭುಜಗಳನ್ನೆಲ್ಲ ರಿಲ್ಯಾಕ್ಸ್ ಆಗಿ ಇರಿಸಿಕೊಳ್ಳಿ. ಹಾಗೆಯೇ ಈಗ ನಿಮ್ಮಲ್ಲಿ ಸಹಜವಾದ ಉಸಿರಾಟವಿರಲಿ. ನಿಮ್ಮ ಸಹಜವಾದ ಉಸಿರಾಟದಲ್ಲಿ ನೀವು ಉಸಿರು ತೆಗೆದುಕೊಳ್ಳುವ ಮತ್ತು ಬಿಡುವ ಕ್ರಿಯೆಯನ್ನು ಗಮನಿಸುತ್ತಿದ್ದ ಹಾಗೆ ನಿಮ್ಮ ಉಸಿರಾಟದಲ್ಲಿ ಸಹಜವಾಗಿ ವಿಶ್ರಾಂತಿ ಮತ್ತು ಹಗುರತೆ ಇದೆ. ನೀವು ಉಸಿರು ತೆಗೆದುಕೊಳ್ಳುತ್ತಿದ್ದ ಹಾಗೆ ನಿಮ್ಮ ಸುತ್ತಲೂ ಇರುವ ಪ್ರಕೃತಿ ಶಕ್ತಿಯನ್ನು ನಿಮ್ಮೊಳಗೆ ತುಂಬಿಕೊಳ್ಳುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ನೀವು ಒಂದೊಂದು ಉಸಿರನ್ನು ಕೂಡ ಹೊರಹಾಕುತ್ತಿದ್ದ ಹಾಗೆ ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿರುವಂತಹ ಒತ್ತಡ, ಉದ್ವೇಗ, ಭಯ, ಕೋಪ ಎಲ್ಲವನ್ನು ಹೊರಹಾಕುತ್ತಿರುವ ಥರ ಕಲ್ಪನೆ ಮಾಡಿಕೊಳ್ಳಿ. ಈಗ ನೀವು ಒಂದು ಸುಂದರವಾದ ಉದ್ಯಾನವನವನ್ನು ಕಲ್ಪಿಸಿಕೊಳ್ಳಿ. ಆ ಉದ್ಯಾನವನದಲ್ಲಿರುವಂತಹ ಅಮೋಘವಾದಂಥ ದೃಶ್ಯಗಳು, ವಾತಾವರಣ, ಆರಾಮದಾಯಕ ಹವಾಮಾನ, ಸುಂದರವಾದ ಗಿಡ ಮರಗಳಲ್ಲೆಲ್ಲ ನಿಮ್ಮನ್ನು ಇನ್ನೂ ಹೆಚ್ಚು ಆಳವಾದ ವಿಶ್ರಾಂತಿ ಸ್ಥಿತಿಗೆ ಕರೆದೊಯ್ಯುತ್ತಿದೆ.
ಈ ಉದ್ಯಾನವನದಲ್ಲಿ ತಣ್ಣನೆ ಬೀಸುವ ಗಾಳಿ, ಹಕ್ಕಿಗಳ ಚಿಲಿಪಿಲಿ, ನಿಮ್ಮ ನೆಚ್ಚಿನ ಹೂಗಳ ಪರಿಮಳ, ಇವೆಲ್ಲವೂ ನಿಮ್ಮ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ವಿಶ್ರಾಂತಿಪಡಿಸುತ್ತಿದೆ. ಹಾಗೆಯೇ ಈ ಉದ್ಯಾನವನದಲ್ಲಿ ಸುತ್ತಲೂ ಆವರಿಸಿಕೊಂಡಿರುವಂತಹ ಹಸಿರು ಹುಲ್ಲಿನ ಹಾಸಿಗೆಯನ್ನು ನಿಮ್ಮ ಪಾದಗಳು ಸ್ಪರ್ಶ ಮಾಡಿದೆ. ಹಾಗೆಯೇ ನಿಮ್ಮ ಪಾದಗಳು ಈ ಹಸಿರು ಹುಲ್ಲಿನ ಹಾಸಿಗೆಯ ಮೇಲೆ ವಿಶ್ರಮಿಸುತ್ತಿದೆ. ಹಾಗೆಯೇ ಈ ಹಸಿರು ಹುಲ್ಲಿನ ಹಾಸಿಗೆಯನ್ನು ನೋಡಿ ನಿಮ್ಮ ದೇಹಕ್ಕೆ ವಿಶ್ರಾಂತಿ ಬೇಕೆಂಬ ಆಸೆಯಾಗುತ್ತಿದೆ. ನಿಧಾನವಾಗಿ ಮಲಗಿಕೊಂಡು ನಿಮ್ಮ ದೇಹದ ಸಂಪೂರ್ಣ ಭಾರವನ್ನು ಭೂಮಿ ತಾಯಿಗೆ ವರ್ಗಾಯಿಸಿ. ನಿಮ್ಮ ಕೈ ಕಾಲುಗಳನ್ನು ಚಾಚಿ ಆಳವಾದ ವಿಶ್ರಾಂತಿ ಸ್ಥಿತಿಗೆ ಜಾರುತ್ತಿರುವ ಹಾಗೆ ಕಲ್ಪನೆ ಮಾಡಿಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಗಮನ ನೀಲಿ ಆಕಾಶದೆಡೆಗೆ ಬರಲಿ. ಆ ಸುಂದರವಾದ ನೀಲಿ ಆಕಾಶವನ್ನು ಮಾನಸಿಕವಾಗಿ ನೋಡುತ್ತಿದ್ದ ಹಾಗೆ ನಿಮ್ಮ ಮನಸ್ಸು ಇನ್ನೂ ಹೆಚ್ಚು ಆಳವಾದ ವಿಶ್ರಾಂತಿ ಸ್ಥಿತಿಗೆ ಜಾರುತ್ತಿದೆ. ಈಗ ನಿಮ್ಮ ಮನಸ್ಸು, ದೇಹ ಇನ್ನೂ ಹಗುರವಾಗಿ ವಿಶ್ರಾಂತಿಯನ್ನು ಪಡೆಯುತ್ತಿದೆ.
ಈಗ ನೀವು ಪ್ರಕಾಶಮಾನವಾದಂತಹ ನೀಲಿ ಆಕಾಶವನ್ನು ನೋಡುತ್ತಿದ್ದ ಹಾಗೇ ಅಲ್ಲಿಂದ ಒಂದು ಬಿಳಿಯ ಬೆಳಕು ಟಾರ್ಚ್ ರೂಪದಲ್ಲಿ ನಿಮ್ಮ ಕಡೆಗೆ ಬರುತ್ತಿರುವ ತರ ಕಲ್ಪನೆ ಮಾಡಿಕೊಳ್ಳಿ. ಈ ಪ್ರಕಾಶಮಾನವಾದ ಬೆಳಕು ನಿಮ್ಮ ಕಡೆಗೆ ಸಮೀಪಿಸುತ್ತಿದೆ. ನಿಮ್ಮೊಳಗಿರುವ ಆತ್ಮಕ್ಕೆ ಈ ಸುಂದರವಾದ ಅಮೋಘವಾದಂತಹ ಬಿಳಿ ಬೆಳಕಿನ ಶಕ್ತಿಯ ಬಗ್ಗೆ ಅರಿವಿದೆ. ಈ ಪ್ರಕಾಶಮಾನವಾದಂತಹ ಬಿಳಿಯ ಬೆಳಕು ನಿಮ್ಮನ್ನು ಗುಣಪಡಿಸುವ ಚಮತ್ಕಾರಯುತವಾದ ಸಾಮರ್ಥ್ಯವಿದೆ. ಈಗ ಆ ಬಿಳಿಯ ಪ್ರಕಾಶಮಾನವಾದ ಬೆಳಕು ನಿಮ್ಮ ನೆತ್ತಿಯ ಭಾಗ ಅಂದರೆ ಸಹಸ್ರಾರ ಚಕ್ರವನ್ನು ನಿಧಾನವಾಗಿ ತಲುಪಿ ನಿಮ್ಮ ತಲೆಯ ಭಾಗದಲ್ಲಿರುವಂತಹ ಮೆದುಳು, ನರಮಂಡಲಗಳನ್ನೆಲ್ಲ ಆವರಿಸಿಕೊಂಡಿದೆ. ಹಾಗೆಯೇ ಮೆದುಳು, ಕೇಂದ್ರ ನರಮಂಡಲಗಳಲ್ಲೆಲ್ಲ ಈ ಬೆಳಕು ಆವರಿಸಿಕೊಂಡು ಸಂಪೂರ್ಣವಾಗಿ ವಿಶ್ರಾಂತಿ ಪಡಿಸುತ್ತಿದೆ. ಇನ್ನು ಈ ಬಿಳಿಯ ಬೆಳಕು ನಿಮ್ಮ ಆಜ್ಞಾಚಕ್ರವನ್ನು ತಲುಪಿದೆ. ಆಜ್ಞಾಚಕ್ರ ನಿಮ್ಮ ಕಣ್ಣ ಹುಬ್ಬುಗಳ ಮಧ್ಯೆ ಇದೆ. ನಿಮ್ಮ ಕಣ್ಣು, ಕಣ್ಣ ರೆಪ್ಪೆ, ಮೂಗು, ಬಾಯಿ, ಹಲ್ಲು, ದವಡೆ, ನಾಲಗೆ, ಗಲ್ಲ, ಕಿವಿಗಳಲ್ಲೆಲ್ಲ ಈ ಬಿಳಿಯ ಬೆಳಕು ಆವರಿಸಿಕೊಂಡಿದೆ.
ಈ ಬಿಳಿಯ ಬೆಳಕು ನಿಮ್ಮ ಮುಖದಲ್ಲಿರುವಂತಹ ಪ್ರತಿಯೊಂದು ಭಾಗಗಳನ್ನು ಕೂಡ ವಿಶ್ರಮಿಸುತ್ತಿದೆ. ಈ ಬಿಳಿಯ ಬೆಳಕು ನಿಮ್ಮ ಕಣ್ಣಿನಲ್ಲಿರುವಂತಹ ಆಯಾಸವನ್ನು ತೆಗೆದುಹಾಕಿ, ನಿದ್ರೆಯ ಸಮಸ್ಯೆಯನ್ನು ತೆಗೆದುಹಾಕಿ, ನಿಮ್ಮಲ್ಲಿರುವಂತಹ ಎಲ್ಲ ಗೊಂದಲಗಳನ್ನು ಕೂಡ ಕಡಿಮೆ ಮಾಡುತ್ತಾ ಇದೆ. ಹಾಗೆಯೇ ನಿಮ್ಮಲ್ಲಿ ಈ ಬಿಳಿಯ ಬೆಳಕು ನಿಮ್ಮ ಇಂಟ್ಯೂಷನ್ ಪವರ್ನ ಜಾಸ್ತಿ ಮಾಡಿಕೊಂಡು, ಇಮ್ಯಾಜಿನೇಷನ್ ಪವರನ್ನು ಜಾಸ್ತಿ ಮಾಡಿಕೊಂಡು ನಿಮ್ಮಲ್ಲಿ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇದೆ. ಇನ್ನು ಈ ಪ್ರಕಾಶಮಾನವಾದ ಬಿಳಿ ಬೆಳಕು ಕೆಳಮುಖವಾಗಿ ಹರಿಯುತ್ತಾ ನಿಮ್ಮ ವಿಶುದ್ಧ ಚಕ್ರವನ್ನು ಆವರಿಸಿದೆ. ನಿಮ್ಮ ವಿಶುದ್ಧ ಚಕ್ರ ಕುತ್ತಿಗೆಯ ಭಾಗದಲ್ಲಿದೆ. ಕುತ್ತಿಗೆಯ ಭಾಗದಲ್ಲಿರುವಂತಹ ಥೈರಾಯ್ಡ್ ಗ್ರಂಥಿ ಧ್ವನಿ ಪೆಟ್ಟಿಗೆಗಳನ್ನೆಲ್ಲ ವಿಶ್ರಾಂತಿಪಡಿಸುತ್ತಿದೆ. ಇನ್ನು ಈ ಬಿಳಿಯ ಬೆಳಕು ಕೆಳಮುಖವಾಗಿ ಹರಿದು ನಿಮ್ಮ ಭುಜಗಳನ್ನು ಆವರಿಸಿದೆ. ಹಾಗೆಯೇ ಎರಡು ಕೈಗಳನ್ನು ಕೂಡ ಆವರಿಸಿಕೊಂಡಿದೆ. ಈ ಬಿಳಿಯ ಬೆಳಕು ನಿಮ್ಮ ಭುಜಗಳನ್ನು, ಕೈಗಳನ್ನು ವಿಶ್ರಾಂತಿಪಡಿಸುತ್ತಿದೆ. ಹಾಗೆಯೇ ಈ ಬಿಳಿಯ ಬೆಳಕು ನಿಮ್ಮ ಭುಜಗಳಲ್ಲಿರುವಂತಹ ಅನಾವಶ್ಯಕ ಜವಾಬ್ದಾರಿಗಳನ್ನೆಲ್ಲ ಕಡಿಮೆಗೊಳಿಸುತ್ತಾ ನಿಮ್ಮ ಕೈಗಳಲ್ಲಿ ಒಂದು ಶಕ್ತಿಯನ್ನು ತುಂಬುತ್ತಿದೆ. ಹಾಗೆಯೇ ಈ ಬಿಳಿಯ ಪ್ರಕಾಶಮಾನವಾದ ಬೆಳಕು ನಿಮ್ಮ ಅನಾಹತ ಚಕ್ರ ಅಂದರೆ ಎದೆಯ ಭಾಗವನ್ನು ಆವರಿಸಿದೆ.
ಈ ಬಿಳಿಯ ಬೆಳಕು ಒಂದೊಂದು ಉಸಿರಿನ ಮೂಲಕ ನಿಮ್ಮ ಶ್ವಾಸಕೋಶಗಳನ್ನು, ಹೃದಯ ಭಾಗ ಹಾಗೂ ಪಕ್ಕೆಲುಬುಗಳನ್ನೆಲ್ಲ ವಿಶ್ರಾಂತಿ ಪಡಿಸುತ್ತಿದೆ. ಈ ಬಿಳಿಯ ಬೆಳಕು ಹೃದಯ ಭಾಗದಲ್ಲಿರುವಂತಹ ಒಂಟಿತನ, ಅಸೂಯೆ, ಭಾವನಾತ್ಮಕ ಅಸ್ಥಿರತೆಯನ್ನು ಕಡಿಮೆ ಮಾಡಿ ನೀವು ಎಲ್ಲರ ಪ್ರೀತಿಗೆ ಅರ್ಹರಾಗುವಂತೆ ಮಾಡುತ್ತಿದೆ. ಇನ್ನು ಈ ಬಿಳಿಯ ಬೆಳಕು ನಿಮ್ಮ ಮಣಿಪುರ ಚಕ್ರವನ್ನು ತಲುಪಿದೆ. ಈ ಮಣಿಪುರ ಚಕ್ರ ನಿಮ್ಮ ಹೊಟ್ಟೆಯ ಮೇಲ್ಭಾಗದಲ್ಲಿದೆ. ಹೊಟ್ಟೆಯ ಭಾಗದಲ್ಲಿರುವಂತಹ ಲಿವರ್, ಗಾಲ್ ಬ್ಲ್ಯಾಡರ್, ಪ್ಯಾನ್ಕ್ರಿಯಾಸ್, ಸಣ್ಣ ಕರುಳು, ಯಕೃತ್ ಇವುಗಳನ್ನೆಲ್ಲ ಸಂಪೂರ್ಣವಾಗಿ ವಿಶ್ರಾಂತಿ ಪಡಿಸುತ್ತಿದೆ. ಈ ಬಿಳಿಯ ಬೆಳಕು ನಿಮ್ಮಲ್ಲಿ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡಿ ನಿಮ್ಮಲ್ಲಿರುವಂತಹ ಆಯಾಸವನ್ನು, ಕೋಪವನ್ನೆಲ್ಲ ಕಡಿಮೆ ಮಾಡಿ ನಿಮ್ಮಲ್ಲೊಂದು ಆತ್ಮವಿಶ್ವಾಸವನ್ನು ತಂದು ನಿಮ್ಮ ಜೀವನದಲ್ಲೊಂದು ರೂಪಾಂತರವನ್ನು ತರುತ್ತಿದೆ. ಈ ಬಿಳಿಯ ಬೆಳಕು ಕೆಳಮುಖವಾಗಿ ಹರಿದು ನಿಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ತಲುಪಿದೆ. ಈ ಸ್ವಾಧಿಷ್ಠಾನ ಚಕ್ರ ನಿಮ್ಮ ಹೊಟ್ಟೆಯ ಕೆಳಭಾಗ, ಅಂದರೆ ನಿಮ್ಮ ಹೊಕ್ಕಳಿಗಿಂತ 2 ಇಂಚು ಕೆಳಗೆ ಇದೆ. ಅಲ್ಲಿರುವಂತಹ ಮೂತ್ರಕೋಶ, ಮೂತ್ರಪಿಂಡ ಹಾಗೂ ಕೆಳ ಬೆನ್ನು, ಸೊಂಟ, ಹಾಗೆಯೇ ಮಹಿಳೆಯರಲ್ಲಿರುವಂತಹ ಗರ್ಭಕೋಶ, ಗರ್ಭನಾಳಗಳನ್ನೆಲ್ಲ ಆವರಿಸಿಕೊಂಡಿದೆ.
ಈ ಬಿಳಿಯ ಬೆಳಕು ನಿಮ್ಮಲ್ಲಿರುವಂತಹ ಅಪರಾಧಿ ಭಾವನೆಯನ್ನು ಕಡಿಮೆ ಮಾಡುತ್ತಾ ಇದೆ. ಹಾಗೆಯೇ ಬೆನ್ನಿನಲ್ಲಿರುವಂತಹ ನೋವು, ಸಂತಾನೋತ್ಪತ್ತಿಗಳಲ್ಲಿರುವಂತಹ ಸಮಸ್ಯೆಗಳನ್ನೆಲ್ಲ ತೆಗೆದುಹಾಕಿ ನಿಮ್ಮಲ್ಲೊಂದು ಉತ್ಸಾಹ, ಸೃಜನಶೀಲತೆಯನ್ನು ಬೆಂಬಲಿಸುತ್ತಿದೆ. ಇನ್ನು ಈ ಬಿಳಿಯ ಬೆಳಕು ಕೆಳಮುಖವಾಗಿ ಹರಿದು ನಿಮ್ಮ ಮೂಲಾಧಾರ ಚಕ್ರವನ್ನು ತಲುಪಿದೆ. ನಿಮ್ಮ ಮೂಲಾಧಾರ ಚಕ್ರ ನಿಮ್ಮ ಬೆನ್ನ ಮೂಲೆಯ ಬುಡದಲ್ಲಿದೆ. ಈ ಬಿಳಿಯ ಬೆಳಕು ನಿಮ್ಮ ಬೆನ್ನ ಮೂಲೆ, ಬೆನ್ನ ಮೂಲೆಯ ಬುಡ ಹಾಗೂ ಕಾಲುಗಳು, ಮಂಡಿಗಳು, ಪಾದಗಳು, ತೋಳುಗಳು, ಗುದನಾಳ ಹಾಗೂ ನಿಮ್ಮ ಜನನಾಂಗಗಳಲ್ಲೆಲ್ಲ ಆವರಿಸಿಕೊಂಡಿದೆ. ನಿಮ್ಮ ನರನಾಡಿಗಳಲ್ಲಿ, ಮೂಳೆ ಮಾಂಸಗಳಲ್ಲಿ ಈ ಬಿಳಿಯ ಬೆಳಕು ತುಂಬಿಕೊಳ್ಳುತ್ತಾ ಒಂದೊಂದು ಅಣು ಅಣುವನ್ನು ಕೂಡ ಸಂಪೂರ್ಣವಾಗಿ ಆರೋಗ್ಯಕರಗೊಳಿಸುತ್ತಿದೆ. ಈ ಬಿಳಿಯ ಬೆಳಕು ನಿಮ್ಮ ಕಾಲುಗಳಲ್ಲಿರುವಂತಹ ನಿಶಕ್ತಿಯನ್ನು ತೆಗೆದುಹಾಕಿ, ಬೆನ್ನಿನಲ್ಲಿರುವಂತಹ ನೋವನ್ನು ಕಡಿಮೆ ಮಾಡಿ, ನಿಮ್ಮಲ್ಲಿರುವಂತಹ ಆತಂಕ, ಅಭದ್ರತೆ, ಆಯಾಸಗಳನ್ನೆಲ್ಲ ಕಡಿಮೆ ಮಾಡುತ್ತಾ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತಿದೆ. ಹಾಗೆಯೇ ಈ ಬಿಳಿಯ ಬೆಳಕು ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಂಡು ನಿಮಗೆ ಸುರಕ್ಷತೆಯನ್ನು ಕೊಡುತ್ತಿದೆ.
ಈ ಬಿಳಿಯ ಬೆಳಕು ನಿಮ್ಮ ದೇಹ ಮತ್ತು ಮನಸ್ಸನ್ನು ಆವರಿಸುವುದಲ್ಲದೆ ನಿಮ್ಮ ಆತ್ಮವನ್ನು ಕೂಡ ಆವರಿಸಿದೆ. ಈ ಬಿಳಿಯ ಬೆಳಕು ನಿಮ್ಮ ದೇಹ ಎನ್ನುವ ದೇಗುಲ ಹಾಗೂ ಮನಸ್ಸು ಎನ್ನುವ ಪವಿತ್ರ ಸ್ಥಳದಲ್ಲಿ ಬೇಡದಿರುವಂತಹ ಅನಾರೋಗ್ಯದ ತರಂಗಗಳನ್ನೆಲ್ಲ ನಿಮ್ಮಿಂದ ಹೊರಹಾಕುತ್ತಿದೆ. ಒತ್ತಡ, ಭಯ, ಚಿಂತೆ, ಆಲೋಚನೆಗಳನ್ನೆಲ್ಲ ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ಹಾಗೆಯೇ ನಿಮ್ಮ ದೇಹದಲ್ಲಿರುವಂತಹ ಅನಾರೋಗ್ಯಗಳನ್ನು, ನೋವು, ಸಂಕಟ, ಹಿಂಸೆ ಇದೆಲ್ಲವನ್ನು ಈ ಬಿಳಿ ಬೆಳಕು ನಿಮ್ಮಿಂದ ಬೇರ್ಪಡಿಸುತ್ತಿದೆ. ಈಗ ನೀವೇ ನಿಮ್ಮ ದೇಹದ ಯಜಮಾನರಾಗಿರುವುದರಿಂದ ನಿಮ್ಮಲ್ಲಿರುವಂತಹ ಅನಾವಶ್ಯಕ ಶಕ್ತಿಯನ್ನು ಹೊರಹಾಕುವ ಸಂಪೂರ್ಣ ಹಕ್ಕು, ಅಧಿಕಾರ ನಿಮಗಿದೆ. ನಿಮ್ಮಲ್ಲಿ ಬೇಡದಿರುವ ಶಕ್ತಿಗಳನ್ನೆಲ್ಲ ಈ ಬೆಳಕಿನಲ್ಲಿ ಬಿಟ್ಟುಕೊಡಿ. ಈಗ ನೀವು ಈ ಅದ್ಭುತವಾದ ಬಿಳಿಯ ಬೆಳಕು ನಿಮ್ಮೊಳಗಿನ ಸಂತೋಷ ಹಾಗೂ ಧನಾತ್ಮಕ ಶಕ್ತಿಯನ್ನು ಹೆಚ್ಚುಗೊಳಿಸುತ್ತಿರುವ ಥರ ಭಾವಿಸಿಕೊಳ್ಳಿ. ಈ ಬಿಳಿ ಬೆಳಕಿನ ಮೂಲಕ ನಿಮ್ಮ ತುಂಬ ಪ್ರೀತಿ, ಶಾಂತಿ, ಸೌಹಾರ್ದತೆ ಹಾಗೂ ನಿಮಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ತುಂಬಿಸಿಕೊಳ್ಳುತ್ತಿರುವ ಥರ ಭಾವಿಸಿ.
ಈ ಸುಂದರವಾದ ಹಾಗೂ ಶಾಂತಿಯುತವಾದ ಅನುಭವಕ್ಕೆ ನಿಮ್ಮ ಸುತ್ತಲೂ ಇರುವ ಪ್ರಕೃತಿಗೂ ಬ್ರಹ್ಮಾಂಡಕ್ಕೂ ಧನ್ಯವಾದಗಳನ್ನು ತಿಳಿಸಿ. ಈಗ ನಿಮ್ಮ ಎರಡು ಅಂಗೈಗಳನ್ನು ಚೆನ್ನಾಗಿ ಉಜ್ಜಿಕೊಳ್ಳಿ. ಹಾಗೆಯೇ ನಿಧಾನವಾಗಿ ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಹಾಗೆ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆದು ಸಂತೋಷದಿಂದ, ಆನಂದದಿಂದ ಈ ಧ್ಯಾನ ಸ್ಥಿತಿಯಿಂದ ಹೊರಬರಲು ತಯಾರಾಗಿ. ಇವತ್ತಿನ ಬಿಳಿ ಬೆಳಕಿನ ಧ್ಯಾನವನ್ನು ಎಲ್ಲರೂ ಅಭ್ಯಾಸ ಮಾಡಿಕೊಳ್ಳಿ. ಹಾಗೆಯೇ ಈ ಬಿಳಿ ಬೆಳಕಿನ ಧ್ಯಾನ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.